ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಿಮ್ಮ ಗಾಡಿಯಲ್ಲಿ ಇತ್ತೀಚೆಗೆ ಮೈಲೇಜ್ ಡ್ರಾಪ್ ಆಗಿದ್ಯಾ? ಮೊದಲಿಗಿಂತ ಜಾಸ್ತಿ ಪೆಟ್ರೋಲ್ ಖರ್ಚಾಗ್ತಿದೆ ಅಂತ ಅನ್ನಿಸ್ತಾ ಇದ್ಯಾ? ಪೆಟ್ರೋಲ್ ಬಂಕ್ಗೆ ಹೋದಾಗ E twenty ಅಂತ ಬರೆದಿರೋ ಹೊಸ ಸ್ಟಿಕ್ಕರ್ ನಿಮ್ಮ ಗಮನಕ್ಕೆ ಬಂದಿದ್ಯಾ? ಬಂದೇ ಇರುತ್ತೆ. ಸೋಷಿಯಲ್ ಮೀಡಿಯಾ ತೆರೆದ್ರೆ ಸಾಕು, E twenty ಪೆಟ್ರೋಲ್ ಬಗ್ಗೆ ಸಾವಿರಾರು ಚರ್ಚೆಗಳು ಇರ್ತವೆ. ನನ್ನ ಬೈಕ್ ಇಂಜಿನ್ ಹಾಳಾಯ್ತು, ಇದು ಸರ್ಕಾರದ ದೊಡ್ಡ ಸ್ಕ್ಯಾಮ್, ನಮ್ಮ ದುಡ್ಡು ಲೂಟಿ ಮಾಡೋಕೆ ಹೊಸ ಪ್ಲಾನ್, ಈ ರೀತಿಯ ಕಾಮೆಂಟ್ಗಳ ಸುರಿಮಳೆನೇ ಆಗ್ತಾಗಿದೆ. ಹಾಗಾದ್ರೆ ಈ E twenty ಪೆಟ್ರೋಲ್ ಅಂದ್ರೆ ನಿಜವಾಗ್ಲೂ ಏನು? ಇದರಿಂದ ನಮ್ಮ ವಾಹನಗಳಿಗೆ ನಿಜವಾಗ್ಲೂ ಅಪಾಯ ಇದೆಯಾ? ಸರ್ಕಾರ ಯಾಕೆ ದಿಢೀರಂತ ಈ ಪಾಲಿಸಿಯನ್ನ ನಮ್ಮ ಮೇಲೆ ಹೇರಿದೆ? ಇದು ನಿಜವಾಗ್ಲೂ ಒಂದು ಹಗರಣನ ಅಥವಾ ಇದರ ಹಿಂದೆ ನಮಗೆ ಗೊತ್ತಿಲ್ಲದ ಬೇರೆ ಸತ್ಯ ಇದೆಯಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ E twenty ಪೆಟ್ರೋಲ್ನ ಸಂಪೂರ್ಣ ಕಥೆಯನ್ನ, ಅದರ ಹಿಂದಿರುವ ನೀತಿಯನ್ನ ಸಿಂಪಲ್ ಆಗಿ ವಿವರಿಸ್ತೀನಿ. ಈ ವಿಡಿಯೋ ಮುಗಿಯೋ ಅಷ್ಟರಲ್ಲಿ E twenty ಬಗ್ಗೆ ನಿಮ್ಮಲ್ಲಿರುವ ಎಲ್ಲ ಡೌಟ್ಗಳು ಕ್ಲಿಯರ್ ಆಗುತ್ತೆ. ಸೊ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ, ಈ E twenty ಅಂದ್ರೆ ಏನು? ಇ ಅಂದ್ರೆ ಎಥನಾಲ್ ಅಂತ, ಇನ್ನು ಟ್ವೆಂಟಿ ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ನೀವು ಹಾಕ್ಸೋ ಪೆಟ್ರೋಲ್ನಲ್ಲಿ ಎಂಬತ್ತು ಪರ್ಸೆಂಟ್ ಪೆಟ್ರೋಲ್ ಮತ್ತು ಇಪ್ಪತ್ತು ಪರ್ಸೆಂಟ್ ಎಥನಾಲ್ ಮಿಶ್ರಣ ಮಾಡಲಾಗಿದೆ ಅಂತ ಅರ್ಥ. ಇದಕ್ಕೂ ಮುಂಚೆ ನಾವು ಇ ಟೆನ್ ಪೆಟ್ರೋಲ್ ಅನ್ನ ಬಳಸ್ತಾ ಇದ್ವಿ, ಅಂದ್ರೆ ಹತ್ತು ಪರ್ಸೆಂಟ್ ಎಥನಾಲ್ ಮಿಶ್ರಣವನ್ನ ಮಾಡಿರ್ತಾ ಇದ್ರು. ಈಗ ಅದನ್ನ ಇಪ್ಪತ್ತು ಪರ್ಸೆಂಟ್ಗೆ ಏರಿಸಲಾಗಿದೆ. ಹಾಗಾದ್ರೆ ಸರ್ಕಾರ ಯಾಕೆ ಪೆಟ್ರೋಲ್ ಜೊತೆ ಎಥನಾಲ್ ಅನ್ನ ಬೆರೆಸಬೇಕು? ಇದರ ಉದ್ದೇಶವಾದ್ರೂ ಏನು ಅಂತ ನೀವು ಕೇಳಬಹುದು. ನಮ್ಮ ದೇಶಕ್ಕೆ ಬೇಕಾಗಿರುವ ಎಂಬತ್ತೈದು ಪರ್ಸೆಂಟ್ಗಿಂತಲೂ ಹೆಚ್ಚು ಕಚ್ಚಾ ತೈಲವನ್ನ ನಾವು ಬೇರೆ ದೇಶಗಳಿಂದ ಅಂದ್ರೆ ಸೌದಿ ಅರೇಬಿಯಾ, ಯುಎಇ ಅಂತಹ ದೇಶಗಳಿಂದ ಆಮದು ಮಾಡ್ಕೊಳ್ತೀವಿ. ಇದಕ್ಕಾಗಿ ನಾವು ಪ್ರತಿ ವರ್ಷ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಡಾಲರ್ ರೂಪದಲ್ಲಿ ಖರ್ಚು ಮಾಡ್ತೀವಿ. ಟ್ವೆಂಟಿ ಪರ್ಸೆಂಟ್ ಪೆಟ್ರೋಲ್ ಬದಲಿಗೆ ನಾವು ನಮ್ಮಲ್ಲೇ ತಯಾರಿಸಿದ ಎಥನಾಲ್ ಅನ್ನ ಬಳಸಿದ್ರೆ ಆಮದು ಖರ್ಚು ಕಡಿಮೆಯಾಗುತ್ತೆ, ದೇಶದ ದುಡ್ಡು ದೇಶದಲ್ಲೇ ಉಳಿಯುತ್ತೆ. ಇದು ಸರ್ಕಾರದ ಮೊದಲನೇ ಲೆಕ್ಕಾಚಾರ. ಇನ್ನೂ ಇದರಿಂದ ರೈತರಿಗೂ ಸಹ ಸಹಾಯವಾಗುತ್ತೆ. ಹೇಗಂದ್ರೆ ಈ ಎಥನಾಲ್ ಅನ್ನ ಯಾವುದರಿಂದ ತಯಾರಿಸ್ತಾರೆ ಗೊತ್ತಾ? ಮುಖ್ಯವಾಗಿ ಕಬ್ಬು, ಮೆಕ್ಕೆಜೋಳ ಮತ್ತು ಅಕ್ಕಿಯಂತಹ ಬೆಳೆಗಳಿಂದ ತಯಾರಿಸ್ತಾರೆ. ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಟನ್ ಕಬ್ಬು ಹೆಚ್ಚುವರಿಯಾಗಿ ಉತ್ಪಾದನೆಯಾಗುತ್ತೆ. ಈ ಹೆಚ್ಚುವರಿ ಬೆಳೆಯನ್ನ ಎಥನಾಲ್ ತಯಾರಿಕೆಗೆ ಬಳಸ್ಕೊಂಡ್ರೆ ರೈತರ ಬೆಳೆಗೆ ಉತ್ತಮ ಬೆಲೆ ಸಿಗುತ್ತೆ, ಅವರ ಆದಾಯ ಕೂಡ ಹೆಚ್ಚಾಗುತ್ತೆ. ಇದು ಸರ್ಕಾರದ ಎರಡನೇ ಗುರಿ. ಇನ್ನು ಮೂರನೇದು ಪರಿಸರ ಸಂರಕ್ಷಣೆ. ಪೆಟ್ರೋಲ್ಗೆ ಹೋಲಿಸಿದ್ರೆ ಎಥನಾಲ್ ಸುಟ್ಟಾಗ ಕಡಿಮೆ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗುತ್ತೆ. ಇದರಿಂದ ವಾಯು ಮಾಲಿನ್ಯ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತೆ. ಇನ್ನು ಇಂಧನ ಭದ್ರತೆ ಸಿಗುತ್ತೆ. ಪೆಟ್ರೋಲ್ಗಾಗಿ ಬೇರೆ ದೇಶಗಳ ಮೇಲೆ ಅವಲಂಬಿತರಾಗೋದನ್ನ ಕಡಿಮೆ ಮಾಡಿ ನಮ್ಮ ದೇಶದಲ್ಲೇ ಇಂಧನ ಉತ್ಪಾದಿಸುವ ಮೂಲಕ ಸ್ವಾವಲಂಬನೆಯನ್ನ ಸಾಧಿಸೋದು. ಕೇಳೋಕೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ರೈತರಿಗೂ ಲಾಭ, ದೇಶಕ್ಕೂ ಲಾಭ, ಇನ್ನು ಪರಿಸರಕ್ಕೂ ಲಾಭ. ಹಾಗಾದ್ರೆ ಎಲ್ಲರೂ ಇದನ್ನ ಸ್ವಾಗತಿಸಬೇಕಿತ್ತು. ಆದ್ರೆ ಆಗ್ತಿರೋದು ಮಾತ್ರ ಉಲ್ಟಾ. ಯಾಕಿರಬಹುದು? ಇಲ್ಲೇ ನೋಡಿ ಕತೆಯಲ್ಲಿ ಅಸಲಿ ಟ್ವಿಸ್ಟ್ ಇರೋದು. ಸರ್ಕಾರದ ಉದ್ದೇಶ ಒಳ್ಳೆಯದಾಗಿರಬಹುದು, ಆದ್ರೆ ಅದನ್ನ ಜಾರಿಗೆ ತಂದ ರೀತಿ ಇದೆಯಲ್ಲ, ಅಲ್ಲೇ ಎಡವಟ್ಟಾಗಿದ್ದು. ವಿಜ್ಞಾನದ ಪ್ರಕಾರ ಒಂದು ಲೀಟರ್ ಪೆಟ್ರೋಲ್ ಅನ್ನ ಸುಟ್ಟಾಗ ಸಿಗುವ ಶಕ್ತಿ ಒಂದು ಲೀಟರ್ ಎಥೆನಾಲ್ ಸುಟ್ಟಾಗ ಸಿಗೋದಿಲ್ಲ. ಇದನ್ನ ಕ್ಯಾಲೋರಿಫಿಕ್ ವ್ಯಾಲ್ಯೂ ಅಂತ ಕರೀತಾರೆ. ಸರಳವಾಗಿ ಹೇಳಬೇಕು ಅಂದ್ರೆ ಎಥೆನಾಲ್ನ ಶಕ್ತಿ ಪೆಟ್ರೋಲ್ಗಿಂತ ಸುಮಾರು ಮೂವತ್ತು ನಾಲ್ಕು ಪರ್ಸೆಂಟ್ ಕಡಿಮೆ ಇರುತ್ತೆ. ಸೊ ನಿಮ್ಮ ಗಾಡಿಯ ಇಂಜಿನ್ ಅದೇ ದೂರವನ್ನ ಕ್ರಮಿಸಲು E twenty ಪೆಟ್ರೋಲ್ ಅನ್ನ ಜಾಸ್ತಿ ಬಳಸಿಕೊಳ್ಳುತ್ತೆ. ಇದೇ ಕಾರಣಕ್ಕೆ ನಿಮ್ಮ ಗಾಡಿಯ ಮೈಲೇಜ್ ಕಡಿಮೆಯಾಗಿರೋದು. ಸರ್ಕಾರದ ನೀತಿ ಆಯೋಗದ ವರದಿಯೇ ಹೇಳುತ್ತೆ, E twenty ಪೆಟ್ರೋಲ್ ಬಳಸೋದ್ರಿಂದ ಕಾರುಗಳಲ್ಲಿ ಆರರಿಂದ ಏಳು ಪರ್ಸೆಂಟ್ ಮತ್ತು ಬೈಕ್ಗಳಲ್ಲಿ ಮೂರರಿಂದ ನಾಲ್ಕು ಪರ್ಸೆಂಟ್ ಮೈಲೇಜ್ ಕಡಿಮೆಯಾಗುತ್ತೆ. ಒಂದು ಉದಾಹರಣೆಯನ್ನ ನೋಡೋಣ. ನಿಮ್ಮ ಕಾರ್ ಒಂದು ಲೀಟರ್ಗೆ ಹದಿನೈದು ಕಿಲೋಮೀಟರ್ ಮೈಲೇಜ್ ಅನ್ನ ಕೊಡುತ್ತೆ ಅಂದ್ಕೊಳ್ಳಿ. E twenty ಪೆಟ್ರೋಲ್ ಅನ್ನ ಹಾಕ್ಸಿದ್ರೆ ಅದು ಸುಮಾರು ಹದಿನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟರ್ಗೆ ಇಳಿಯುತ್ತೆ. ಅಂದ್ರೆ ನೀವು ಸಾವಿರ ಕಿಲೋಮೀಟರ್ ಓಡಿಸ್ಬೇಕು ಅಂದ್ರೆ ಮೊದಲು ಅರವತ್ತೇಳು ಲೀಟರ್ ಪೆಟ್ರೋಲ್ ಬೇಕಿತ್ತು, ಈಗ ಎಪ್ಪತ್ತೊಂದು ಲೀಟರ್ ಬೇಕಾಗುತ್ತೆ. ಅಂದ್ರೆ ನಾಲ್ಕು ಲೀಟರ್ ಹೆಚ್ಚಾಗುತ್ತೆ. ಒಂದು ಲೀಟರ್ಗೆ ನೂರು ರೂಪಾಯಿ ಅಂದ್ರೂ ಪ್ರತಿ ಸಾವಿರ ಕಿಲೋಮೀಟರ್ಗೆ ನಿಮ್ಮ ಜೇಬಿನಿಂದ ನಾಲ್ಕು ನೂರು ರೂಪಾಯಿ ಹೆಚ್ಚುವರಿ ಖರ್ಚಾಗುತ್ತೆ. ನಿಯಮದ ಪ್ರಕಾರ ಮೈಲೇಜ್ ಕಮ್ಮಿ ಆಗಿರೋದ್ರಿಂದ ಸರ್ಕಾರ ಪೆಟ್ರೋಲ್ ಬೆಲೆಯನ್ನ ಕಡಿಮೆ ಮಾಡಬೇಕಿತ್ತು. ಆದರೆ ಪೆಟ್ರೋಲ್ ಬೆಲೆ ಒಂದೇ ಒಂದು ಪೈಸೆನೂ ಕಡಿಮೆಯಾಗಿಲ್ಲ. ಇದು ಜನಸಾಮಾನ್ಯರ ಮೊದಲನೇ ಕೋಪಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಇಲ್ಲಿ ಕಾಡ್ತಾ ಇರುವ ಎರಡನೇ ಸಮಸ್ಯೆ ಅಂದ್ರೆ ನಿಮ್ಮ ವಾಹನ ಇ ಟ್ವೆಂಟಿಗೆ ಸಿದ್ಧವಾಗಿದೆಯೇ? ಒಂದು ಕಬ್ಬಿಣದ ತುಂಡನ್ನ ಮಳೆಯಲ್ಲಿಟ್ರೆ ಏನಾಗುತ್ತೆ ಹೇಳಿ? ತುಕ್ಕು ಹಿಡಿಯುತ್ತಲ್ವಾ? ಎಥನಾಲ್ ಕೂಡ ಗಾಳಿಯಲ್ಲಿರುವ ತೇವಾಂಶವನ್ನ ಹೀರಿಕೊಳ್ಳುತ್ತೆ. ಇದರಿಂದಾಗಿ ಕಾಲಕ್ರಮೇಣ ನಿಮ್ಮ ವಾಹನದ ಇಂಧನ ವ್ಯವಸ್ಥೆಯಲ್ಲಿ ಅಂದ್ರೆ ಫ್ಯೂಯಲ್ ಸಿಸ್ಟಮ್ ತುಕ್ಕು ಹಿಡಿಯುವ ಮತ್ತು ಸವೆತ ಉಂಟಾಗುವ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ಮೂರಕ್ಕೂ ಮುಂಚೆ ತಯಾರಾದ ವಾಹನಗಳ ಇಂಜಿನ್ಗಳನ್ನ ಇ ಟೆನ್ ಪೆಟ್ರೋಲ್ಗೆ ಹೊಂದಿಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿರುತ್ತೆ. ಅವುಗಳಲ್ಲಿರುವ ರಬ್ಬರ್ ಪೈಪುಗಳು, ಸೀಲ್ಗಳು ಮತ್ತು ಫ್ಯೂಯಲ್ ಪಂಪ್ಗಳು E twenty ethanol ಪ್ರಭಾವವನ್ನ ತಡೆದುಕೊಳ್ಳುವಷ್ಟು ಶಕ್ತವಾಗಿರೋದಿಲ್ಲ. ಇದರಿಂದಾಗಿ ಇಂಜಿನ್ ಹಾಳಾಗುವ ಅಪಾಯ ಹೆಚ್ಚಾಗಿದೆ. ಇನ್ನು ಸರ್ಕಾರ ಈ ನೀತಿಯನ್ನ ಎರಡ್ ಸಾವಿರದ ಮೂವತ್ತರೊಳಗೆ ಜಾರಿಗೊಳಿಸುವುದಾಗಿ ಹೇಳಿತ್ತು. ಆದರೆ ಐದು ವರ್ಷ ಮುಂಚಿತವಾಗಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ತರಾತುರಿಯಲ್ಲಿ ಜಾರಿಗೊಳಿಸಿದೆ. ಇದರಿಂದಾಗಿ ಆಟೋಮೊಬೈಲ್ ಕಂಪನಿಗಳಿಗೆ E twenty ಕಾಂಪ್ಲೈಂಟ್ ಇಂಜಿನ್ಗಳನ್ನು ತಯಾರಿಸಲು ಮತ್ತು ಜನರಿಗೆ ತಮ್ಮ ಹಳೆಯ ವಾಹನಗಳನ್ನು ಅಪ್ಗ್ರೇಡ್ ಮಾಡಿಕೊಳ್ಳಲು ಸಮಯವೇ ಸಿಕ್ಕಿಲ್ಲ. ಇದು ಎರಡನೇ ದೊಡ್ಡ ಎಡವಟ್ಟು. ಸ್ನೇಹಿತರೆ, ನಾವು ಮೊದಲೇ ಹೇಳಿದ ಹಾಗೆ ಎಥನಾಲ್ ತಯಾರಿಸೋದು ಆಹಾರ ಧಾನ್ಯಗಳಿಂದ. ಸರ್ಕಾರ ಹೆಚ್ಚುವರಿ ಬೆಳೆಗಳನ್ನ ಮಾತ್ರ ಬಳಸ್ತೇವೆ ಅಂತ ಹೇಳುತ್ತೆ. ಆದರೆ ವಾಸ್ತವ ಬೇರೆನೇಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಎಥನಾಲ್ ಬೇಡಿಕೆ ಹೆಚ್ಚಾದ ಕಾರಣ ರೈತರು ತಮ್ಮ ಮೆಕ್ಕೆಜೋಳದ ಬೆಳೆಯನ್ನ ಎಥನಾಲ್ ಕಂಪನಿಗಳಿಗೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಶುರು ಮಾಡಿದ್ರು. ಇದರ ಪರಿಣಾಮವಾಗಿ ಭಾರತದಲ್ಲಿ ಐದು ಮಿಲಿಯನ್ ಟನ್ ಮೆಕ್ಕೆಜೋಳದ ಕೊರತೆ ಉಂಟಾಯಿತು. ಒಂದು ಕಾಲದಲ್ಲಿ ಬಾಂಗ್ಲಾದೇಶ, ನೇಪಾಳ, ಮಲೇಷ್ಯಾದಂತಹ ದೇಶಗಳಿಗೆ ಮೆಕ್ಕೆಜೋಳವನ್ನ ರಫ್ತು ಮಾಡ್ತಾ ಇದ್ದ ನಮ್ಮ ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾನೇ ಮೆಕ್ಕೆಜೋಳವನ್ನ ಆಮದು ಮಾಡಿಕೊಳ್ಳುವ ಪರಿಸ್ಥಿತಿಗೆ ಬಂತು. ಆಮದು ಪ್ರಮಾಣ ಏಳು ಸಾವಿರದ ಒಂಬೈನೂರ ನಲವತ್ತು ಪರ್ಸೆಂಟ್ರಷ್ಟು ಹೆಚ್ಚಾಗಿದೆ. ಅಂದ್ರೆ ನಮ್ಮ ವಾಹನಗಳಿಗೆ ಇಂಧನವನ್ನ ಒದಗಿಸಲು ನಾವು ನಮ್ಮ ಆಹಾರ ಭದ್ರತೆಯ ಜೊತೆ ಆಟವಾಡ್ತಾಗಿದ್ದೇವಾ? ಇದು ನಿಜಕ್ಕೂ ಆತಂಕಕಾರಿ ವಿಷಯ ಸ್ನೇಹಿತರೆ. ಸರಿ, ಇಷ್ಟೆಲ್ಲ ರಿಸ್ಕ್ ತಗೊಂಡು ಗಾಡಿ ಓಡಿಸ್ತೀವಿ, ಒಂದು ವೇಳೆ E twenty ಪೆಟ್ರೋಲ್ನಿಂದ ಇಂಜಿನ್ ಹಾಳಾದ್ರೆ ಇನ್ಶೂರೆನ್ಸ್ ಕ್ಲೈಮ್ ಸಿಗುತ್ತಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ಅಲ್ಲೇ ಇದೆ ಇನ್ನೊಂದು ಶಾಕ್. ಕೆಲವು ಇನ್ಶೂರೆನ್ಸ್ ಕಂಪನಿಗಳು ತಪ್ಪಾದ ಇಂಧನವನ್ನ ಬಳಸಿದ್ದರಿಂದ ನಿಮ್ಮ ವಾಹನಕ್ಕೆ ಹಾನಿಯಾಗಿದೆ, ಅದು ನಿಮ್ಮ ನಿರ್ಲಕ್ಷ್ಯತನ ಅಂತ ಪರಿಗಣಿಸಲಾಗುತ್ತೆ ಮತ್ತು ನಿಮ್ಮ ಕ್ಲೈಮ್ ಅನ್ನ ತಿರಸ್ಕರಿಸಲಾಗುತ್ತೆ ಅಂತ ಬಹಿರಂಗವಾಗಿಯೇ ಹೇಳಿವೆ. ಒಮ್ಮೆ ಯೋಚನೆ ಮಾಡಿ, ಸರ್ಕಾರವೇ ಕಡ್ಡಾಯವಾಗಿ ಮಾರ್ತಾಗಿರುವ ಪೆಟ್ರೋಲ್ ಅನ್ನ ನೀವು ಬಳಸಿ ನಿಮ್ಮ ಗಾಡಿ ಹಾಳಾದ್ರೆ ಅದರ ದುಸ್ಥಿತಿಯ ಸಂಪೂರ್ಣ ಖರ್ಚನ್ನ ನೀವೇ ಭರಿಸಬೇಕು. ಇನ್ಶೂರೆನ್ಸ್ ಕಂಪನಿ ಕೈ ಎತ್ತಿ ಬಿಡುತ್ತೆ. ಇದು ಜನರನ್ನ ಮತ್ತಷ್ಟು ಗೊಂದಲಕ್ಕೀಡು ಮಾಡಿದೆ. ನೋಡಿ, ಎಥನಾಲ್ ಮಿಶ್ರಣ ಅನ್ನೋದು ಕೆಟ್ಟ ಐಡಿಯಾ ಏನಲ್ಲ. ಅಮೆರಿಕ, ಜರ್ಮನಿ, ಬ್ರೆಜಿಲ್ನಂತಹ ಹಲವು ದೇಶಗಳು ಇದನ್ನ ಯಶಸ್ವಿಯಾಗಿ ಬಳಸ್ತಾ ಇವೆ. ಅದರಲ್ಲೂ ಬ್ರೆಜಿಲ್ ನಮ್ಮೆಲ್ಲರಿಗೂ ಒಂದು ದೊಡ್ಡ ಪಾಠ. ಬ್ರೆಜಿಲ್ನಲ್ಲಿ ಇಂದು ಪ್ರತಿಯೊಂದು ಲೀಟರ್ ಪೆಟ್ರೋಲ್ನಲ್ಲೂ ಕನಿಷ್ಠ ಇಪ್ಪತ್ತೇಳು ಪರ್ಸೆಂಟ್ ಎಥನಾಲ್ ಇರುತ್ತೆ. ಆದ್ರೆ ಅವರಿದನ್ನ ಒಂದೇ ರಾತ್ರಿಯಲ್ಲಿ ಮಾಡಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇ ಟೆನ್ನಿಂದ ಶುರು ಮಾಡಿ ಹಂತ ಹಂತವಾಗಿ ಸುಮಾರು ನಲವತ್ತು ವರ್ಷಗಳ ಕಾಲಾವಕಾಶ ತೆಗೆದುಕೊಂಡು ಇ ಟ್ವೆಂಟಿ ಸೆವೆನ್ಗೆ ತಲುಪಿದ್ದಾರೆ. ಅಲ್ಲಿನ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಕಾರುಗಳು ಫ್ಲೆಕ್ಸ್ ಫ್ಯೂಯಲ್ ವೆಹಿಕಲ್ಸ್ ಆಗಿವೆ. ಅಂದ್ರೆ ಆ ಕಾರುಗಳ ಇಂಜಿನ್ಗಳು ನೂರು ಪರ್ಸೆಂಟ್ ಪೆಟ್ರೋಲ್ ಅಥವಾ ನೂರು ಪರ್ಸೆಂಟ್ ಎಥನಾಲ್ ಅಥವಾ ಯಾವುದೇ ಪ್ರಮಾಣದ ಮಿಶ್ರಣದಲ್ಲೂ ಸಹ ಓಡಿಸಬಲ್ಲವು. ಅಲ್ಲಿನ ಜನ ಪೆಟ್ರೋಲ್ ಬಂಕಿಗೆ ಹೋಗಿ ಅವತ್ತು ಯಾವುದು ಕಡಿಮೆ ಬೆಲೆಗಿರುತ್ತೋ, ಅಂದ್ರೆ ಪೆಟ್ರೋಲ್ ಅಥವಾ ಎಥನಾಲೋ, ಅದನ್ನೇ ತುಂಬಿಸಿಕೊಳ್ತಾರೆ. ಅವರಿಗೆ ಆಯ್ಕೆಯ ಸ್ವಾತಂತ್ರ್ಯವಿದೆ. ಇದರಿಂದ ಭಾರತ ಕಲಿಯಬೇಕಾದ ಪಾಠಗಳೇನು ಅಂತ ನೋಡೋದಾದ್ರೆ, ತರಾತುರಿ ಬೇಡ. ಮೊದಲು ಎರಡ್ ಸಾವಿರದ ಮೂವತ್ತರ ಗಡುವನ್ನ ಪಾಲಿಸಬೇಕಾಗಿತ್ತು. ವಾಹನ ತಯಾರಕರಿಗೆ ಮತ್ತು ಜನರಿಗೆ ಸಿದ್ಧವಾಗಲು ಸಾಕಷ್ಟು ಸಮಯವನ್ನ ನೀಡಬೇಕಿತ್ತು. ಭಾರತದಲ್ಲೂ ಕೂಡ ಬ್ರೆಜಿಲ್ನಂತೆ ಜನರಿಗೆ ಆಯ್ಕೆಯನ್ನ ನೀಡಬೇಕು. ಪೆಟ್ರೋಲ್ ಬಂಕ್ಗಳಲ್ಲಿ ಇ ಟೆನ್ ಮತ್ತು E twenty ಎರಡೂ ಲಭ್ಯವಿರಬೇಕು. ತಮ್ಮ ವಾಹನಕ್ಕೆ ಯಾವುದು ಸರಿಹೊಂದುತ್ತೋ ಅದನ್ನ ಜನರು ಹಾಕಿಸಿಕೊಳ್ತಾರೆ. ಬಲವಂತದ ಹೇರಿಕೆ ಸರಿಯಲ್ಲ. ಇನ್ನು ಸದ್ಯ ನಾವು ಬಳಸ್ತಾಗಿರೋದು ಒನ್ ಜಿ ಎಥನಾಲ್, ಅಂದ್ರೆ ಆಹಾರ ಬೆಳೆಗಳಿಂದ ತಯಾರಿಸಿದ್ದು. ಇದರ ಬದಲು ಟೂ ಜಿ ಎಥನಾಲ್ ತಂತ್ರಜ್ಞಾನಕ್ಕೆ ಒತ್ತು ನೀಡಬೇಕು. ಇದರಲ್ಲಿ ಕೃಷಿ ತ್ಯಾಜ್ಯಗಳಾದ ಒಣ ಹುಲ್ಲು, ಹೊಟ್ಟು, ಬೆಳೆಯ ಕಾಂಡಗಳಿಂದ ಎಥನಾಲ್ ಅನ್ನ ತಯಾರಿಸಲಾಗುತ್ತೆ. ಇದರಿಂದ ಹೊಟ್ಟೆಗ ಗಾಡಿಗ ಎಂಬ ಸಂಘರ್ಷವೇ ಇರೋದಿಲ್ಲ. ಇದಲ್ಲದೆ ಸರ್ಕಾರ, ವಾಹನ ತಯಾರಕರು ಮತ್ತು ಇನ್ಶೂರೆನ್ಸ್ ಕಂಪನಿಗಳು ಒಟ್ಟಿಗೆ ಕುಳಿತು ಮಾತನಾಡಿ ಜನರ ಗೊಂದಲವನ್ನ ಬಗೆಹರಿಸಿ ಒಂದು ಸ್ಪಷ್ಟವಾದ ನೀತಿಯನ್ನ ರೂಪಿಸಬೇಕು. ಸ್ನೇಹಿತರೆ, ಕೊನೆದಾಗಿ ಹೇಳಬೇಕು ಅಂದ್ರೆ E twenty ಪೆಟ್ರೋಲ್ ನೀತಿ ಒಂದು ಸ್ಕ್ಯಾಮ್ ಅಥವಾ ಹಗರಣ ಅಲ್ಲ. ಅದರ ಹಿಂದಿನ ಉದ್ದೇಶ ಒಳ್ಳೆಯದೇ ಇದೆ. ದೇಶದ ಹಣ ಉಳಿತಾಯ, ರೈತರ ಏಳಿಗೆ ಮತ್ತು ಪರಿಸರ ಸಂರಕ್ಷಣೆ. ಆದರೆ ಒಳ್ಳೆಯ ಉದ್ದೇಶವನ್ನ ಕೆಟ್ಟದಾಗಿ ಜಾರಿಗೆ ತಂದಾಗ ಅದು ಜನರಿಗೆ ಲಾಭದ ಬದಲು ಹೊರೆಯಾಗುತ್ತೆ. ಸದ್ಯಕ್ಕೆ E twenty ವಿಷಯದಲ್ಲಿ ಆಗ್ತಿರೋದು ಇದೆ. ಇದು ಸರ್ಕಾರದ ತರಾತುರಿಯ ನಿರ್ಧಾರ, ಸರಿಯಾದ ಯೋಜನೆ ಇಲ್ಲದ ಕಾರ್ಯಗತಗೊಳಿಸುವಿಕೆ ಮತ್ತು ಜನಸಾಮಾನ್ಯರ ಮೇಲೆ ಅದರ ಪರಿಣಾಮಗಳ ಬಗ್ಗೆ ಯೋಚಿಸದಿರುವುದರ ಫಲವಾಗಿದೆ. ಈಗ ಚೆಂಡು ಸರ್ಕಾರದ ಅಂಗಳದಲ್ಲಿದೆ. ಅವರು ತಮ್ಮ ತಪ್ಪನ್ನ ಸರಿಪಡಿಸಿಕೊಂಡು ಎಲ್ರಿಗೂ ಅನುಕೂಲವಾಗುವಂತೆ ಈ ನೀತಿಯನ್ನ ಮರುರೂಪಿಸ್ತಾರಾ ಅಥವಾ ಜನಸಾಮಾನ್ಯರ ಸಂಕಷ್ಟಗಳನ್ನ ಕಡೆಗಣಿಸ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಹಾಗಾದ್ರೆ ಸ್ನೇಹಿತರೆ, ಈ E twenty ಪೆಟ್ರೋಲ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಗಾಡಿಯ ಮೈಲೇಜ್ ಮೇಲೆ ಇದು ಪರಿಣಾಮ ಬೀರಿದ್ಯಾ? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.